ಬ್ರಹ್ಮ, ನಾರಾಯಣ, ಮಹೇಶ್ವರ, ಇಂದ್ರಾದಿ ಸುಮನಸರೇ, ಏಳಿರಿ, ಎದ್ದೇಳಿರಿ, ಧೈರ್ಯಸ್ಥರಾಗಿರಿ.
ಮಾತೆ, ತಾಯೇ, ಜಗಜ್ಜನನಿ, ಸರಿ.
ನೀವೆಲ್ಲರೂ ಒಂದಾಗಿ ನಿಮ್ಮಲ್ಲಿ ಅಡಕವಾಗಿರುವಂತಹ ದಿವ್ಯ ಶಕ್ತಿಯನ್ನೆಲ್ಲ ಹೊರಗಿಡಹಿ ಅವೆಲ್ಲವೂ ನಭದಲ್ಲಿ ಒಂದಾಗಿ ನಾರಿ ರೂಪವನ್ನ ಅಂತು ಅಷ್ಟಭುಜೆಯಾಗಿ ನಿಮ್ಮ ಕಣ್ಣ ಮುಂಭಾಗದಲ್ಲಿ ಪ್ರತ್ಯಕ್ಷಳಾಗಿದ್ದೇನೆ.
ಸರಿ.
ಮಕ್ಕಳೇ, ಯಾರಿಂದ ಕಷ್ಟ ಬಂತು?
ಅಮ್ಮ.
ಯಾತಕ್ಕೆ ನನ್ನನ್ನು ಪ್ರತ್ಯಕ್ಷೀಕರಿಸಿಕೊಂಡಿದ್ದೀರಿ? ನಿರ್ಭೀತಿಯಿಂದ ತಿಳಿಸಿರಿ.
ಮಾತೆ.
ಮಾತೆಲಾಲಿಸು ಖಳ ಮಹಿಷನು ವಿಧಾತವಿತಿಯ ವರಬಲದಿ ಸುರವ್ರಾತವೆಲ್ಲವ ದೆಸೆಗೆಡಿಸಿ ನಿರ್ಭೀತಿಯೋ.
ಜಗನ್ಮಾತೆ, ವರ್ತಮಾನ ಕಾಲದಲ್ಲಿ ಶೋಣಿತದಲ್ಲಿ ಮಾಲಿನಿ ಸಂಜಾತನ ಅಂತ ಮಹಿಷ ಬ್ರಹ್ಮದೇವವನ್ನು ತಪಸ್ಸಿನ ಮೂಲಕವಾಗಿ ಮೆಚ್ಚಿಸಿ ವಿಶೇಷವಾದ ವರಗಳನ್ನೆಲ್ಲ ಪಡೆದ. ಆ ನಂತರದಲ್ಲಿ ಅಳಿದುಳಿದ ರಾಕ್ಷಸ ಸೈನ್ಯವನ್ನೆಲ್ಲ ಕೂಡಿಕೊಂಡು ನೇರವಾಗಿ ಸ್ವರ್ಗಕ್ಕೆ ದಾಳಿಯನ್ನು ಮಾಡಿದ್ದಾನೆ ತಾಯಿ. ಸುರರನ್ನೆಲ್ಲ ದೆಸೆಗೆಡಿಸಿದ್ದಾನೆ. ಲೋಕದಲ್ಲಿ ಅನ್ಯಾಯ, ಅನಾಚಾರ, ಅಧರ್ಮವನ್ನೇ ಮಾಡುತ್ತಾ ಮುಂದುವರಿಯುತ್ತಾ ಇದ್ದಾನಮ್ಮ. ಲೋಕ ಕಂಟಕ ಮಹಿಷನ ಬಾಧೆಯಿಂದ ಕಂಗೆಟ್ಟಿದ್ದೇವೆ. ನೀನೇ ಕಾಪಾಡಬೇಕಮ್ಮ.
ಮೂರು ಮೂರ್ತಿಗಳೇ, ಇಂದ್ರಾದಿ ಸುಮನಸರೇ, ಮಾಲಿನಿಯ ಜಾತ ಮಹಿಷಾಖ್ಯ ವಿಧಿಯಿಂದ ವರವನ್ನು ಪಡೆದು ಲೋಕಕಂಟಕನಾಗಿ ಧರ್ಮದ್ರೋಹಿಯಾಗಿ ಮೆರೆಯುತ್ತಾ ಇದ್ದಾನೆ.
ಅಮ್ಮ, ಮಾತೆ, ಹೌದಮ್ಮ.
ಯಾರೂ ಭಯಗೊಳ್ಳಬೇಡಿ. ಲೋಕಕಂಟಕನಾಗಿ ಮೆರೆಯುವಂತಹ ದುರುಳ ಮಹಿಷನನ್ನು ವಧಿಸಿ ನಿಮ್ಮನ್ನೆಲ್ಲ ಸಲಹುತ್ತೇನೆ. ಧೈರ್ಯಸ್ಥರಾಗಿರಿ.
ಜೈ.
ನಾರಾಯಣಿ ನಮೋಸ್ತುತೇ, ನಾರಾಯಣಿ ನಮೋಸ್ತುತೇ.
ಇದೊಂದು ಈಲದ ಚಾವಡಿಡು ಬಾಚಗೆರೆ ದುರ್ಗಾ ಪರಮೇಶ್ವರಿ ಅಪ್ಪನ ಗೆಡ್ಡ ಸೇವೆನು ಭಕ್ತಿಡು ಮಲ್ಪಾಯರು. ನಿಕುಲ್ ಪೋಯಿನಲ್ಪ ಬತ್ತಿನಲ್ಪ ಮಲ್ಪುನಂಚಿತನ ಕಾರ್ಯುಡು ಜಯತಿ ಕಡ ಅಂಚಿನ ಇಲ್ಲಲ ಮಾತೆರೆಗ್ಲ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ಸಕಲ ಸಂಪತ್ತು, ಸೌಭಾಗ್ಯ ಕೊರ್ದು ಪೋಯಿನಲ್ಪ ಬತ್ತಿನಲ್ಪ ಸದಾಕಾಲ ರಕ್ಷಣೆ ಮಂತು ಕಾಪುಲಪ್ಪೆ ಬಂದು ದುರ್ಗಾ ಪರಮೇಶ್ವರಿ ಅಪ್ಪಡ ಭಕ್ತಿಡು ಪ್ರಾರ್ಥನೆ ಮಂತು ಕೊಡ್ತೀನಿ ಪ್ರಸಾದ.